Hi friends, welcome to my channel. ನಾನಿವತ್ತು ಹಿರಿಯೂರು ತಾಲೂಕು, ಹಿರಿಯೂರು ಕಸಬಾ, ಚಿತ್ರದುರ್ಗ ಡಿಸ್ಟಿಕ್ಕು, ಎರಡು ಎಕರೆ ಮಾರುವಂಥ ತಾರ್ ರೋಡ್ ಅಟ್ಯಾಚ್ ಇರುವಂಥ ಜಮೀನು ಹತ್ರ ನಾನಿದ್ದೀನಿ. ಇದು ಎರಡು ಎಕರೆ ಮಾರುವಂಥ ಜಮೀನು. ಇದರ ಮಣ್ಣು ಯಾವುದು, ಇದರ ಬೆಲೆ ಎಷ್ಟು, ಇಲ್ಲಿ ನೀರಿನ ಸ್ಥಿತಿ ಹೇಗಿದೆ, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವ್ರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಮೊದಲಿಗೆ ನಿಮ್ಮಲ್ಲಿ ನನ್ನದೊಂದು ಮನವಿ. ಹೊಸದಾಗಿ ನಾವು ರಿಚ್ ಒನ್ ಪ್ರಾಪರ್ಟೀಸ್ ಅನ್ನೋ ಒಂದು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದ್ದೀವಿ. ಅದರ ಲಿಂಕ್ ಕೂಡ ನಿಮಗೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ಇದೇ ರೀತಿ ಎಮ್ ಕೆ ಪ್ರಾಪರ್ಟೀಸ್ಗೆ ನೀವು ಸಮ್ ತುಂಬ ಸಪೋರ್ಟ್ ಮಾಡಿದ್ದೀರಾ, ಅದೇ ರೀತಿ ರಿಚ್ ಒನ್ ಪ್ರಾಪರ್ಟೀಸ್ ಕೂಡ ಸಪೋರ್ಟ್ ಮಾಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದು ಎರಡು ಎಕರೆ ಮಾರುವಂಥ ಜಮೀನು, ಸುತ್ತಲೂ ತೋಟಗಳ ಮಧ್ಯೆ ಇರುವಂಥ ಎರಡು ಎಕರೆ ಖಾಲಿ ಜಮೀನು. ಜೊತೆಗೆ ಇದು ತಾರ್ ರೋಡ್ ಅಟ್ಯಾಚ್ ಇರುವಂಥ ಜಮೀನು. ನೋಡ್ರಿ, ಬೈಕ್ ಹೋಗ್ತಾ ಇದೆ, ನಿಮ್ಗೆ ಕಾಣಿಸ್ತಾ ಇದೆ. ಇದು ತಾರ್ ರೋಡ್ ಅಟ್ಯಾಚ್. ಜೊತೆಗೆ ಇದರಲ್ಲೇ ಈ ಜಮೀನಲ್ಲೇ ಸರ್ವಿಸ್ ರೋಡ್ ಹೋಗಿದೆ. ನೋಡಿ, ನಿಮಗೆ ಕಾಣಿಸ್ತಾ ಇದು ಇದು ಸರ್ವಿಸ್ ರೋಡ್ ಹೋಗಿದೆ. ಜೊತೆಗೆ ಇದು ಬೆಂಗಳೂರಿಗೆ ಒಂದು ನೂರ ಐವತ್ತೈದು ಕಿಲೋಮೀಟರ್ ಆಗುತ್ತೆ, ಹಿರಿಯೂರಿಗೆ ಹದಿಮೂರು ಕಿಲೋಮೀಟರ್ ಆಗುತ್ತೆ. ಎನ್ ಎಚ್ ಫೋರ್ ರೋಡಿಂದ ಇಲ್ಲಿಗೆ ಎಂಟು ಕಿಲೋಮೀಟರ್ ಆಗುತ್ತೆ. ಇನ್ನು ಚಿತ್ರದುರ್ಗಕ್ಕೆ ನಲವತ್ತೈದು ಕಿಲೋಮೀಟರ್ ಆಗುತ್ತೆ. ಇದು ಸುತ್ತಲೂ ನೋಡ್ರಿ, ಆ ಕಡೆ ಅಡಿಕೆ ತೋಟ, ಈ ಕಡೆ ತೆಂಗು, ಪಕ್ಕದಲ್ಲಿ ತೆಂಗು, ಈ ಕಡೆನೂ ತೆಂಗು, ಸೆಂಟ್ರಲ್ ಖಾಲಿದೆ ಎರಡು ಎಕರೆ. ತುಂಬ ಚೆನ್ನಾಗಿದೆ. ನೀರಿನ ಸೋರ್ಸ್ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಇನ್ನು ಕೆಲವರು ಕಾಮೆಂಟ್ ಮಾಡಿಸ್ತಾ ಇರ್ತಾರೆ ನೀರಿನ ಸೋರ್ಸ್ ತೋರ್ಸೋದಕ್ಕೆ, ಬಟ್ ಕೆಲವೊಂದು ವಿಡಿಯೋದಲ್ಲಿ ಇನ್ನು ಮುಂದೆ ತೋರಿಸ್ತೀನಿ. ನಿಮ್ಮ ಒಂದು ಸಲಹೆಯನ್ನು ನಾನು ಸ್ವೀಕಾರ ಮಾಡ್ತೀನಿ, ಮುಂದಿನ ವಿಡಿಯೋಗಳಲ್ಲಿ ಅದನ್ನು ನಾನು ತೋರಿಸ್ತೀನಿ. ಈಗ ಇದು ಸದ್ಯಕ್ಕೆ ಈ ಜಮೀನಲ್ಲಿ ಯಾವುದೇ ರೀತಿ ಬೋರ್ ಇಲ್ಲ. ಜೊತೆಗೆ ಈ ಜಮೀನಿನ ಮಾಲೀಕ ಒಂದು ನಾಲ್ಕೈದು ವರ್ಷಗಳಿಂದ ಯಾವುದೇ ರೀತಿ ಉಳುಮೆ ಮಾಡಿಲ್ಲ, ಆದ್ದರಿಂದ ಇದನ್ನ ಈಗ ನೇರವಾಗಿ ಮಾರಾಟಕ್ಕೆ ಇಟ್ಟಿದ್ದಾನೆ. ಇನ್ನು ನಾನು ಮಣ್ಣಿನ ವಿಚಾರಕ್ಕೆ ಬರ್ತೀನಿ. ನೋಡ್ರಿ, ರೆಡ್ ಸಾಯಿಲ್, ಸ್ವಲ್ಪ ಅಕ್ಕಪಕ್ಕದಲ್ಲಿ ಬ್ಲ್ಯಾಕ್ ಇದೆ, ಇಲ್ಲಿ ಮಾತ್ರ ಒಂಚೂರು ರೆಡ್ ಇದೆ. ಆದರೆ ತುಂಬ ರೆಡ್ ಅಂತ ಹೇಳೋದಕ್ಕೆ ಆಗೋದಿಲ್ಲ, ಸ್ವಲ್ಪ ರೆಡ್ ಇದೆ, ಚೆನ್ನಾಗಿದೆ. ಮಣ್ಣು ಮಾತ್ರ ತುಂಬ ಚೆನ್ನಾಗಿದೆ. ಅಕ್ಕಪಕ್ಕದಲ್ಲಿ ನೀವು ತೋಟ ನೋಡಿದ್ರೇ ಹೇಳ್ಬೋದು, ಇಲ್ಲಿ ಮಣ್ಣು ನೀರು ಯಾವುದೇ ರೀತಿ ಸಮಸ್ಯೆ ಇಲ್ಲ. ಜೊತೆಗೆ ಇದು ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ಅನುಮಾನ ಇಲ್ಲ. ಜನರಲ್ ಪ್ರಾಪರ್ಟಿ ಹೊರತುಪಡಿಸಿ ನಾನು ಬೇರೆ ಯಾವ ವೀಡಿಯೋನೂ ಅಪ್ಲೋಡ್ ಮಾಡಲ್ಲ. ಇನ್ನು ಜನರಲ್ ಪ್ರಾಪರ್ಟಿ ಜೊತೆಗೆ ಈ ಈ ಜಮೀನು ನೀವು ಈ ಥರ ಇರೋದು ನೋಡ್ಬಿಟ್ಟು ಯಾವುದಾದ್ರೂ ಕೋರ್ಟು ಕಚೇರಿ ಅಂದ್ಕೋಬೋದು, ಯಾವುದೇ ರೀತಿ ಸಮಸ್ಯೆ ಇಲ್ಲ. ನೀವು ಆ ಥರ ಯಾವುದೇ ಸಮಸ್ಯೆ ಇದ್ದರೂ ಕೂಡ ನಾನು ವೀಡಿಯೋನ ಅಪ್ಲೋಡ್ ಮಾಡಲ್ಲ. ತುಂಬ ಚೆನ್ನಾಗಿದೆ ವಾತಾವರಣ, ನನಗಂತೂ ತುಂಬ ಹಿಡಿಸ್ತು. ನೀವು ಕೂಡ ಈ ಎರಡು ಎಕರೆನ ಒಂದು ಫಾರಮ್ ಹೌಸು ಅಥವಾ ರೋಡ್ ತಾರ್ ರೋಡ್ ಪಕ್ಕದಲ್ಲಿ ಇರೋದ್ರಿಂದ ನೀವು ಯಾವ ರೀತಿ ಆದರೂ ಇದನ್ನು ಉಳುಮೆ ಮಾಡಿ ತಯಾರು ಮಾಡ್ಕೋಬೋದು. ಇನ್ನು ಇದರ ಜಮೀನಿನ ಬೆಲೆ ಎಲ್ಲವನ್ನೂ ಕೂಡ ಹೇಳಿರ್ತೀವಿ. ಕೆಲವೊಂದು ಮಿಸ್ಟೇಕ್ ಆಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಜೊತೆಗೆ ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ಹೇಳಿರಿ, ಅದನ್ನು ಮುಂದಿನ ವೀಡಿಯೋಗಳಲ್ಲಿ ಸರಿಪಡಿಸ್ಕೊಂಡು ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ, ಜೊತೆಗೆ ಇದರ ಜಮೀನಿನ ಬೆಲೆ ಒಂದು ಎಕರೆ ಇಪ್ಪತ್ತು ಲಕ್ಷ ಹೇಳ್ತಾರೆ. ಕುತ್ಕೊಂಡು ಮಾತಾಡಿದ್ರೆ ನೇರವಾಗಿ ಓನರ್ ಇರ್ತಾನೆ, ಯಾವುದೇ ರೀತಿ ನಮ್ಮ ಹತ್ರ ಮಧ್ಯವರ್ತಿಗಳು ಇರೋದಿಲ್ಲ. ಕುತ್ಕೊಂಡು ಮಾತಾಡಿದ್ರೆ ಹೆಚ್ಚು ಕಮ್ಮಿ ಆಗುತ್ತೆ. ಯಾಕೆಂದರೆ ಮಧ್ಯವರ್ತಿಗಳಿದ್ದಾಗ ವ್ಯವಹಾರ ಬೇಗ ಆಗೋದಿಲ್ಲ. ನೀವು ನೇರವಾಗಿ ಓನರ್ ಹತ್ರನೇ ಕೂತ್ ಕುತ್ಕೊಂಡು ಮಾತಾಡ್ಬೋದು. ಏನು ಇದೇ ರೀತಿ ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿದ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ. ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು. ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.